Darshan ಮತ್ತು ಆತನ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ Darshan ಮತ್ತು ಆತನ ಸಹಚರರಿಗೆ ಇವತ್ತು ಬಿಗ್ ಡೇ ಆಗಿದೆ. ಇನ್ನು ಇವತ್ತು ಯಾಕೆ ಬಿಗ್ ಡೇ ಅಂದರೆ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅವರ ಜಾಮೀನೇನಾದರೂ ರದ್ದಾಗುತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರದ್ದು ಕೋರಿ ಈಗ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಹಾಗಾದರೆ ಜಾಮೀನು ರದ್ದಾಗುತ್ತಾ ಅನ್ನುವಂತಹ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಬೇಲ್ ರದ್ದು ಕೋರಿದ್ದ ಅರ್ಜಿ ವಿಚಾರಣೆ ಆಗುತ್ತೆ. ನಟ Darshan ಸೇರಿದಂತೆ 7 ಆರೋಪಿಗಳ ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ನ್ಯಾಯಮೂರ್ತಿ JB Pardiwala, R Mahadevan ಪೀಠದಲ್ಲಿ ವಿಚಾರಣೆ ಆಗುತ್ತೆ. ಬೇಲ್ ರದ್ದು ಕೋರಿ ಸುಪ್ರೀಂಗೆ ಅರ್ಜಿ ಸಲ್ಲಿಸಿದ್ರು ಪೊಲೀಸ್ನವರು. ಶುಕ್ರವಾರ ಪೂರಕ ದಾಖಲೆ ಕೂಡ ಸಲ್ಲಿಸಿದ್ರು ಬೆಂಗಳೂರು ಪೊಲೀಸ್ನವರು. ಇವತ್ತು ಸಂಪೂರ್ಣ ವಿಚಾರಣೆ ನಡೆಸೋದಾಗಿ ಈಗಾಗಲೇ ಕೋರ್ಟ್ ಕೂಡ ತಿಳಿಸಿತ್ತು. ಆರೋಪಿಗಳ ಪರ ವಕೀಲರಿಂದ ಕೋರ್ಟ್ಗೆ ಆಕ್ಷೇಪಣೆ ಸಲ್ಲಿಕೆಯಾಗಿದೆ. ವಿಚಾರಣೆ ಆರಂಭಕ್ಕೂ ಮುನ್ನವೇ ಕೋರ್ಟ್ಗೆ ಆಕ್ಷೇಪಣೆ ಸಲ್ಲಿಕೆ ತೀವ್ರ ಕುತೂಹಲ ಮೂಡಿಸಿದೆ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, ಮಳೆ ನಿಂತರೂ ಮಳೆ ಹನಿ ನಿಲ್ತಾ ಇಲ್ಲ ಅನ್ನುವಂತಹ ಒಂದು ಮಾತಿದೆ. ಅದೇ ರೀತಿಯಲ್ಲಿ ಒಂದು ಕಡೆ ಇವರಿಗೆ ಈಗ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ, ಆದರೆ ಸುಪ್ರೀಂ ಮೊರೆ ಹೋಗಿದ್ದಾರೆ ಬೆಂಗಳೂರಿನ ಪೊಲೀಸ್ನವರು. ಇವತ್ತು ಏನಾಗಬಹುದು Darshan ಭವಿಷ್ಯ ಅನ್ನುವಂತಹ ಕುತೂಹಲ ಕೂಡ ಈಗ ಕೆರಳಿಸ್ತಾ ಇದೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಇನ್ಫಾರ್ಮೇಶನ್ ತಮಗೆ ಸಿಕ್ಕಿದೆ, ಏನೇನೆಲ್ಲ ಆಗಬಹುದು ಇವತ್ತಿನ ಒಂದು ಬೇಲ್ ಭವಿಷ್ಯ ಅಂತ ಅಜಯ್?
ಖಂಡಿತವಾಗ್ಲೂ ಸಚಿನ್, ಈ ಒಂದು ಪ್ರಕರಣದಲ್ಲಿ ಈಗಾಗ್ಲೇ ಏನೋ ಆ ಬೆಂಗಳೂರು ಪೊಲೀಸರು ಈಗಾಗ್ಲೇ ಮೇಲ್ಮನವಿ ಹೋಗಿ ಸುಪ್ರೀಂ ಕೋರ್ಟ್ ನ ಕದ ಕೂಡ ತಟ್ಟಿರುವಂತದ್ದು. ಹೀಗಾಗಿ ಕಳೆದ ಬಾರಿ ಕೂಡ ಏನು supreem court ನಟ Darshan ಸೇರಿದಂತೆ ಇನ್ನುಳಿದ 4-5 ಜನ ಆರೋಪಿಗಳಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಸೊ ಹಾಗಾಗಿ ಇವತ್ತು ಕೂಡ ಹಿಯರಿಂಗ್ ಕೂಡ ಇರುವಂತದ್ದು. ಅಂದ್ರೆ ಇಲ್ಲಿ ಏನು ಇವರು ಬೇಲ್ ಅರ್ಜಿ ಹಾಕುವಂತ ಸಂದರ್ಭದಲ್ಲಿ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನ ತಗೊಂಡು ಆ ನಂತರ ಬೇಲ್ಗೂ ಕೂಡ ಅರ್ಜಿಯನ್ನ ಹಾಕಿದ್ರು. ಆ ನಂತರ ಇಲ್ಲೂ ಕೂಡ ಬೇಲ್ ಅರ್ಜಿ ಕೂಡ ಅವ್ರಿಗೂ ಕೂಡ ಸಿಕ್ಕಿತ್ತು, ಬೇಲ್ ಕೂಡ ಗ್ರಾಂಟ್ ಆಗಿತ್ತು. ಆದ್ರೆ ಆ ನಂತರದಲ್ಲಿ ಯಾವುದೇ ರೀತಿಯಾದಂತಹ ಆಪರೇಷನ್ ಇಲ್ಲಿ ಮಾಡಿಸಿಲ್ಲ. ಸೊ ಹೀಗಾಗಿ ಈ ಒಂದು ಅಂಶವನ್ನ ಇಟ್ಕೊಂಡು ಕೂಡ ಇವತ್ತು ಅಲ್ಲಿನ ಏನು ಸರ್ಕಾರದ ಪರ ವಕೀಲರು ಕೂಡ ವಾದವನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಆಪರೇಷನ್ ಬೇಕು ಅಂತ ಹೇಳಿ ಅವರು ಬೇಲನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ, ಆದ್ರೆ ಇನ್ನೂ ಕೂಡ ಆಪರೇಷನ್ ಆಗಿಲ್ಲ, ಇದೊಂದ್ ರೀತಿ ಸುಳ್ಳು ಕತೆ ಅಂತ ಹೇಳಿ ಅವರು ಕೂಡ ವಾದವನ್ನ ಮಾಡೋದಕ್ಕೂ ಕೂಡ ಈಗಾಗ್ಲೇ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇವತ್ತಿನ ಈ ಒಂದು ಏನು ಹಿಯರಿಂಗ್ ಏನಿದೆ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಒಂದು ವೇಳೆ ಅಂದ್ರೆ supreem court ಅದನ್ನ ಗಮನಿಸಿದ್ದೆ ಆದಲ್ಲಿ ಬೇಲ್ ರಿಜೆಕ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಆನಂತರ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇರುವಂತಹ 4-5 ಜನ ಆರೋಪಿಗಳೇನಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತೆ ಕಂಟಕ ಎದುರಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು ಸಚಿನ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.